ಮಹಿಳೆಯರು ಬಂದಿರ್ತಾರೆ. ದಿನನಿತ್ಯದ ಕೆಲವಕ್ಕೆ ಬೇಕೇ ಬೇಕು ಮೂಲಭೂತ ಸೌಲಭ್ಯಗಳು. ಇದನ್ನ ಸರ್ಕಾರ ಕಲ್ಪಿಸಬೇಕು ಅಂತ ಹೇಳಿ ಸರ್ಕಾರಕ್ಕೆ ನಾನು ಮನವಿಯನ್ನು ಮಾಡಲ್ಲ, ಒತ್ತಾಯವನ್ನು ಮಾಡ್ತೀನಿ. ಹಕ್ಕೊತ್ತಾಯ, ಹಕ್ಕೊತ್ತಾಯ. ಇವತ್ತು ನಾನು ಸಹ ಪಾಲ್ಗೊಂಡೆ ಅಂದ್ರೆ ಕೇವಲ ಬೂಟಾಟಿಗೋಸ್ಕರ ಬಂದಿಲ್ಲ ತಾಯಿ, ರಾಜಕಾರಣಕ್ಕೋಸ್ಕರ ಸ್ವಾರ್ಥಕ್ಕೋಸ್ಕರ ಬಂದಿಲ್ಲ. ಮುಂದೇನೋ ಆಗ್ಬೇಕಂತ ನನಗೆ ಕಾಣಿಸಿಲ್ಲ. ನನ್ನ ಕ್ಷೇತ್ರ ಜನ 3 ಬಾರಿ ನನ್ನೊಬ್ಬ ಸಾಮಾನ್ಯ ಶಿಕ್ಷಕರ ಮಗನ ರೈತನ ಆಯ್ಕೆ ಮಾಡಿದಾಗ ನಾನು ಹೊನ್ನಾಳಿ ನ್ಯಾಮತಿ ಅವಳಿ ತಾಲೂಕಲ್ಲಿ ಪಾಲ್ಗೊಂಡಂತ ಯಾವುದೇ ನಿಜವಾದ ಪ್ರತಿಭಟನೆಗಳು ನನ್ನ ಬೆಂಬಲವನ್ನು ಕೊಟ್ಟಿದ್ದ ತಾಯಿ. ಇವತ್ತೇನು ಈ ಸರ್ಕಾರಗಳು ನಿಮಗೆ ಕೇವಲ 3,000 ಅಲ್ಲಿ ಬಿಸಿ ಊಟ ಮಾಡಕ್ಕೆ ನಾನು ಹೋಗಿದ್ದೀನಿ. ಅವ್ರು ನೀವು ಮಾಡಿದಂತ ಅಡಿಗೆನ ನಾನು ಊಟ ಮಾಡಿದ್ದೀನಿ. ಶಾಲೆಯಲ್ಲಿ ಮಕ್ಕಳ ಜೊತೆ ಕೂತು ಊಟ ಮಾಡಿದ್ದೀನಿ, ಮಕ್ಕಳ ಜೊತೆ ಕೂತು ಊಟ ಮಾಡಿದ್ದೀನಿ ತಾಯಿ ಅಂದ್ರೆ. ಆದ್ರೆ ಇವತ್ತಿನ ತಮಗೆ ಕೊಟ್ಟಕ್ಕಂಥ ಗೌರವಧನ ಬದಲಾಗಿ ಶ್ರಮಕ್ಕೆ ತಕ್ಕ ಪ್ರತಿಫಲ, ಶ್ರಮಕ್ಕೆ ತಕ್ಕ ಪ್ರತಿಫಲ ಕೊಟ್ಟಾಗ ನಿಮಗೂ ಒಂದು ಕುಟುಂಬ ಇದೆ ತಾಯಿ. ಮದುವೆ ಆಗಿರ್ತಾರೆ ತಾಯಿ ಎಲ್ಲರೂ. ಅಲ್ಲ, ಇದು ನಗದಲ್ಲಮ್ಮ, ವಾಸ್ತವಾಂಶ ಇದು ಅಲ್ಲಮ್ಮ. ಅದೇ ನಿಮಗೂ ಸಂಸಾರ ಇದೆ. ನಿಮ್ಮ ಮೇಲೆ ಅದೇ ಅದೇ ಹೇಳ್ತೀನಿ, ನಿಮ್ಮಗಳ ಮೇಲೆ ನಿಮ್ಮ ಕುಟುಂಬ ಕೇವಲ ಗಂಡ ಮಕ್ಕಳಷ್ಟೇ ಅಲ್ಲ, ವಯೋವೃದ್ಧ ತಂದೆ ತಾಯಿ ಇರ್ತಾರೆ, ಅವಲಂಬಿತರಾಗಿರ್ತಾರೆ. 3,000 ಕೊಟ್ರೆ ಎಲ್ಲಾಗುತ್ತಮ್ಮ? 3,000 ಕೊಟ್ರೆ ಸಾಕು. ಶ್ರಮಕ್ಕೆ ತಕ್ಕ ಪ್ರತಿಫಲ ಸರ್ಕಾರಗಳು ಕೊಳ್ಳೇಬೇಕು. ನಾನು ನಿಮ್ಮ ಪರವಾಗಿ ಈ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತೀನಿ, ನೂರಕ್ಕೂ ನೂರು ಹಕ್ಕೊತ್ತಾಯ ಮಾಡ್ತೀನಿ. ಇವತ್ತು ಬಹಳಷ್ಟು ಅಂಗನವಾಡಿ ಸಹಾಯಕರಿರ್ಬೋದು, ಅಂಗನವಾಡಿ ಕಾರ್ಯಕರ್ತರು, ಅವ್ರಿಗೆ ಸ್ವಲ್ಪ ಆಶಾ ಕಾರ್ಯಕರ್ತರು ಅಥವಾ ನೀವು ಬಿಸಿ ಊಡ್ತಾರೆ, ಎಲ್ಲ ಗೌರವಧನ ಕೊಟ್ಟು ನಿಮ್ಮನ್ನ ಬಳಕೆ ಮಾಡ್ಕೊತಾರೆ ಬೇರೆ ಬೇರೆ ಸಂದರ್ಭಗಳಲ್ಲಿ. ಆದ್ರೆ ಇವತ್ತು ಈ IAS lobby ಇದು ಬಿಳಿ ಆನೆ, ನಿಮಗೆಲ್ಲ ಗೌರವಧನ 3,600 ರೂಪಾಯಿ, ಅವರಿಗೆ ಕಾರು, ಬಂಗ್ಲೆ, AC chamber, ಅವರಿಗೆ PAಗಳು, ಗನ್ಮೆನ್ಗಳು. ನೀವೇನು ಪಾಪ ಮಾಡಿ ಹುಟ್ಟಿದ್ದೀರಮ್ಮ?
ಪಾಪ ಅಲ್ಲ ತಾಯಿ, ನೀವು ಅನ್ನಪೂರ್ಣೇಶ್ವರಿ, ಅನ್ನಪೂರ್ಣೇಶ್ವರಿ. ನೀವು ಪಾಪ ಮಾಡಿ ಹುಟ್ಟಿಲ್ಲ, ಆದ್ರೆ ಅವರು ಪಾಪ ಮಾಡಿ ಹುಟ್ಟಿದ್ದಾರೆ ಬಿಡು ಅಂತ ಹೇಳ್ತಾರೆ. ಹಾಗಾಗಿ ನೀವು ಭಿಕ್ಷೆ ಬೇಡಲ್ಲ, ನಿಮ್ಮ ಹಕ್ಕಿಗೋಸ್ಕರ ಹೋರಾಟ ಮಾಡಿದಿರಿ ತಾಯಿ. ನಾನು ನಿಮ್ಮ ಜೊತೆಗಿರ್ತೀವಿ. ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ. ಯಾವ ದುಡಿಯುವ ಕೈಗಳು, ದುಡಿಯುವ ಕೈಗಳಂದ್ರೆ ಆ ಮಕ್ಕಳಿಗೆ ಬಿಸಿ ಊಟ ತಯಾರು ಮಾಡ್ತೀರ, ಆಗ್ತಿರಲ್ಲಮ್ಮ. ಸ್ವಲ್ಪ ವ್ಯತ್ಯಾಸ ಇಡೀ ನಿಮ್ಮ ತಲೆಗೆ ಬರುತ್ತೆ, ಹೌದಲ್ಲಮ್ಮ? ನಿಮ್ಮ ತಲೆಗೆ ಏನಾದ್ರು ನಿಮ್ಮ ಹಣೆಗೆ ಪಟ್ಟ ಕಟ್ಟಿಬಿಡ್ತಾರೆ. ಅದಕ್ಕೋಸ್ಕರ ಎಲ್ಲ ಅಪಮಾನಗಳು, ಅವಮಾನಗಳನ್ನು ಸಹಿಸಿಕೊಂಡು ಇದ್ರ ಮಧ್ಯೆ ಕೇವಲ 3600 ರೂಪಾಯಿಗೆ ನೀವು ಆ ಬಿಸಿ ಊಟ ತಯಾರಿ ಮಾಡಿ ಮಕ್ಕಳಿಗೆ ಕೊಡ್ತಿಲ್ಲ. ನಿಜವಾದ ತಾಯಿ, ನೀವು ಅನ್ನಪೂರ್ಣೇಶ್ವರಿ, ನೀವೆಲ್ಲ ದೇವತೆ ಸಮಾನ. ನಾನೇನು ಹೋಗ್ಲಿ ಏನೋ ಆಗ್ಬೇಕಂತ ಹೇಳ್ತಾ ನನಗೆ ಸಾಕು, ನನ್ನ ಜನ ಗೌರವವನ್ನು ಕೊಟ್ಟರೆ ನಾನು ನಿಜವಾಗ್ಲೂ ನಿಮ್ಮ ಪರವಾಗಿ ಧ್ವನಿ ಎತ್ತಿ, ಈ ಸರ್ಕಾರ ನಿಮ್ಮ ಪರವಾಗಿ ಈ ಸರ್ಕಾರಕ್ಕೆ ಧ್ವನಿ ಎತ್ತಿ, ಇದು ಅವ್ರ ಹಕ್ಕಿಗೋಸ್ಕರ ಹೋರಾಟ ಮಾಡ್ತಾರೆ, ಅವ್ರ ಹೋರಾಟ ನ್ಯಾಯ ಸಮ್ಮತವಿದೆ, ಸರ್ಕಾರ ಸ್ಪಂದನೆ ಮಾಡಬೇಕಂತ ಹೇಳಿ ಹಕ್ಕೊತ್ತಾಯವನ್ನು ಮಾಡ್ತೀನಿ ತಾಯಿ. ನಾನು ಬೆಳಗ್ಗೆ ನಮ್ಮ ತಾಯಿಯಂದಿರು 7 ಗಂಟೆಗೆ ಕರೆ ಮಾಡಿದ್ರು, ಮಿಸ್ ಕಾಲ್ ಇತ್ತು. ನಾನು ಮಿಸ್ ಕಾಲ್ ಹೊನ್ನಾಳಿಯವರು ಕರೆ ಮಾಡಿದ್ರು, ನ್ಯಾಮತಿಯವರು ಕರೆ ಮಾಡಿದ್ರು. ಎಷ್ಟೇ ರಾತ್ರಿ 12 1 ಗಂಟೆಗೆ ಬಂದ್ರು ವಾಪಸ್ ಮಾಡ್ತಕ್ಕಂಥ ಪರಿಪಾಠ ಇಟ್ಕೊಂಡಿದ್ದೀನಿ. ಈಗಲೂ ಕರೆ ಮಾಡಿ ನಾನು ಬಂದಿನ ತಾಯಿ, ನಿಮ್ಮ ಜೊತೆಗಿರ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ನಿಮ್ಮ ಧರಣಿ ಸತ್ಯ ಹೋರಾಟಕ್ಕೆ ಬೆಂಬಲವನ್ನು ಕೊಟ್ಟು ಅವಕಾಶ ಕೊಟ್ಟಂತ ರಾಜ್ಯದ ಅಧ್ಯಕ್ಷರಿಗೂ ಎಲ್ಲ ಪದಾಧಿಕಾರಿಗಳಿಗೂ ರಾಜ್ಯದ ಮೂಲೆ ಮೂಲೆಗಳಲ್ಲಿ ಬಂದಿರುವುದಮ್ಮ, ರಾಜ್ಯದ ಮೂಲೆ ಮೂಲೆಗಳಲ್ಲಿ ಬಂದು ತಾವು ಪಾಲ್ಗೊಂಡಿದ್ದೀರಿ. ಧನ್ಯವಾದ ಸಲ್ಲಿಸಿ ನನ್ನ ಬೆಂಬಲ ಸದಾ ನಿಮಗಿರುತ್ತೆ ಅಂತೇಳಿ ನಿಮಗೆ ಗೌರವ ಸಮರ್ಪಣೆ ಮಾಡಿ ಧನ್ಯವಾದ ಮಾತು. ಧನ್ಯವಾದಗಳು.
ಬಿಸಿಯೂಟ ನೌಕರರ ಬೇಡಿಕೆಗಳು ಈಡೇರಲಿ, ಈಡೇರಲಿ. ಏನೇ ಬರಲಿ, ಏನೇ ಬರಲಿ, ಕನಿಷ್ಠ ಕೂಲಿ ಜಾರಿ ಮಾಡಲೇಬೇಕು. ಕನಿಷ್ಠ ಕೂಲಿ 6,000 ರೂಪಾಯಿ ಹೆಚ್ಚಳ ಆಗಲೇಬೇಕು. ಇಡಿಗಂಟು ಜಾರಿ ಆಗಲೇಬೇಕು. ಇಡಿಗಂಟು ಕನಿಷ್ಠ 2 ಲಕ್ಷ ರೂಪಾಯಿ ಬೇಕೇ ಬೇಕು. ಗ್ರಾಚ್ಯುಟಿ ಸೌಲಭ್ಯ ಜಾರಿಯಾಗಲಿ, ಜಾರಿಯಾಗಲಿ. ಗ್ರಾಚ್ಯುಟಿ ಸೌಲಭ್ಯ ಜಾರಿಯಾಗಲಿ, ಜಾರಿಯಾಗಲಿ. ESI ಸೌಲಭ್ಯ ಜಾರಿಯಾಗಲಿ, ಜಾರಿಯಾಗಲಿ. ಏನೇ ಬರಲಿ, ಏನೇ ಬರಲಿ, ಹೋರಾಟ, ಹೋರಾಟ. ಲಾಲ್ ಝಂಡಾ.
ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ನಮ್ಮ ಬಹುಮುಖ್ಯವಾದ ಬೇಡಿಕೆ ಕನಿಷ್ಠ ವೇತನವನ್ನು ಜಾರಿ ಮಾಡಬೇಕು, ಕಾಯಂ ಮಾಡಬೇಕು. ಜೊತೆಗೆ ಈಗ ಅಟ್ ಪ್ರೆಸೆಂಟ್ ಆಗಿ ನಮಗೆ ಪ್ರಿಯಾಂಕಾ ಗಾಂಧಿಯವರು ಚುನಾವಣಾ ಪೂರ್ವದಲ್ಲಿ ಮಹಿಳೆಯರಿಗೊಂದು ಗ್ಯಾರಂಟಿಯನ್ನು ಕೊಟ್ಟರು. ಅದರಲ್ಲಿ ಬಿಸಿಯೂಟ ಕಾರ್ಯಕರ್ತೆಯರಿಗೆ 6,000 ರೂಪಾಯಿಯನ್ನು ನಾನು ಗ್ಯಾರಂಟಿ ಕೊಡ್ತೇವೆ, ಜಾರಿ ಮಾಡ್ತೇವೆ ಅಂತ ಹೇಳಿದ್ರು. ಅದು 2 ವರ್ಷ ಆದರೂ ಕೂಡ ಈ ಸರ್ಕಾರ ಒಬ್ಬ ಮಹಿಳೆ ಕೊಟ್ಟಂತ ಗ್ಯಾರಂಟಿಯನ್ನ ಇನ್ನೂ ಕೊಡೋದಕ್ಕೆ ಮೀನಾಮೇಷ ಎಣಿಸ್ತಾ ಇದೆ. ಕೊಡಬೇಕು ಅಂತ ಹೇಳಿ ಈ ಬಜೆಟ್ ಒಳಗಡೆ 6,000 ರೂಪಾಯಿ ಮಾಡಲೇಬೇಕು ಅಂತ ಮುಖ್ಯವಾಗಿ ನಾವು ಇವತ್ತು ಬೇಡಿಕೆಯನ್ನು ಇಟ್ಕೊಂಡಿದ್ದೇವೆ. ಹಾಗೆ ನಿವೃತ್ತಿ ಆದರೆ ಅವರಿಗೆ 2 ಲಕ್ಷ ಹಿಡಿಗಂಟು ಕೊಡಬೇಕು, ಅಪಘಾತ ಆದರೆ 1 ಲಕ್ಷ ವೈದ್ಯಕೀಯ ವೆಚ್ಚ ಕೊಡಬೇಕು, ಹಾಗೆ ನಮ್ಮನ್ನು ಕಾಯಂ ಮಾಡಬೇಕು. ಮೊಟ್ಟೆ ಸುಳಿಬೇಕಂದ್ರೆ ಒಂದು ಮೊಟ್ಟೆಗೆ 30 ಪೈಸೆ 40 ಪೈಸೆ ಕೊಡ್ತಾ ಇದ್ದಾರೆ, 1 ರೂಪಾಯಿ ಕೊಡಬೇಕು. ತುಂಬ ಸುಳಿಲಿಕ್ಕೆ ಟೈಮು ತಗೊಳುತ್ತೆ. ಅಷ್ಟು ಮಕ್ಕಳಿಗೂ ಕೂಡ ತುಂಬ ಸಮಯ ತಗೊಂಡು ಕೆಲಸ ಜಾಸ್ತಿ ಕೊಡ್ತಾ ಇದ್ದಾರೆ, ಸಂಬಳ ಕಡಿಮೆ ಇದೆ. ಮತ್ತು ನರೇಗಾ ಅದರಲ್ಲೆಲ್ಲ 300 ರೂಪಾಯಿ 350 ಸರ್ಕಾರದಿಂದನೇ ಒಂದು ದಿನಗೂಲಿ ಆಗಿದೆ. ಇವತ್ತು ಅದಕ್ಕೂ ಒಳಪಡದೆ ಇರತಕ್ಕಂಥ 100 ರೂಪಾಯಿ ಕೂಲಿಯಲ್ಲಿ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ ಮಹಿಳೆಯರು. ಇವರಿಗೆ ನೀವು ವೇತನವನ್ನು ಜಾಸ್ತಿ ಮಾಡಬೇಕು. ಆರನೇ ಗ್ಯಾರಂಟಿ ಬಹುಮುಖ್ಯವಾಗಿ ಈ ರಾಜ್ಯ ಬಜೆಟ್ ಒಳಗಡೆ ಮಾಡಲೇಬೇಕು. ಎಲ್ರಿಗೂ ಕೊಟ್ಟಂಗೆ ನೀವು ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟಿದ್ದೀರಿ, ಅದನ್ನ ತೋರಿಸಿ ನಮಗೆ ಅನ್ಯಾಯ ಮಾಡ್ತಾ ಇರ್ತಕ್ಕಂಥದ್ದು ಸರಿಯಾದ್ದಲ್ಲ. ಈ ಬಡ ಮಹಿಳೆಯರನ್ನ ಏನು ಉದ್ಯೋಗಕ್ಕೆ ತಗೊಂಡಿದ್ದೀರೋ ಅವರು ಜೀವನ ಮಾಡೋಕ್ಕೆ ಆಗ್ತಕ್ಕಂಥ ಸಂಬಳವನ್ನ ಕೊಡಬೇಕು ಅನ್ನೋದು ಬಹುಮುಖ್ಯ ಬೇಡಿಕೆ. ಕೇಂದ್ರ ಸರ್ಕಾರ ಕೂಡ 600 ರೂಪಾಯಿಯಲ್ಲಿ ಮಹಿಳೆಯರನ್ನ ದುಡಿಸ್ಕೊಳ್ತಾ ಇದೆ. ಮೋದಿ ಸಾಹೇಬರು ಕೂಡ ಈ ಕಡೆ ತಿರುಗಿ ನೋಡ್ಬೇಕಾಗತ್ತೆ. ಮಹಿಳೆಯರನ್ನ ಶೋಷಣೆ ಮಾಡ್ತಕ್ಕಂಥ ಸರ್ಕಾರನ ಮುಂದೆ ನಾವು ಕಿತ್ತೊಗಿಬೇಕಾ ಇಡ್ಬೇಕಾ ಅನ್ನೋ ಚಿಂತೆನ ಕೂಡ ಹೆಣ್ಮಕ್ಳು ಮಾಡ್ಬೇಕಾಗತ್ತೆ. ಅಲ್ಲಿ ಕೂಡ 10 ವರ್ಷದಿಂದ ಕೊಡ್ಲಿಲ್ಲ, ಇವರು 3 ವರ್ಷಗಳಿಂದ ಕೊಟ್ಟಿಲ್ಲ. ಅದರಿಂದ ಈ ಎಲ್ಲ ಬಹುಮುಖ್ಯವಾದ ಬೇಡಿಕೆಗಳಿವು. ಮತ್ತೆ ಏನಿವತ್ತು ಮುಖ್ಯೋಪಾಧ್ಯಾಯರಿಗೆ ಖಾತೆಯನ್ನ ಬಿಟ್ಟು SDMC ಖಾತೆಯನ್ನ ಮಾಡಬೇಕು ಅಂತ ಹೇಳಿ ಹಿಂದೆ ಏನಿತ್ತು ಆ ಖಾತೆಯನ್ನ ತಗೊಂಡ್ ಬರಬೇಕು. ಕೆಲವಾರು ಈಗ 10 ತಿಂಗಳು ಮಾತ್ರ ಕೊಡ್ತಾರೆ ರಜೆ, ಸಂಬಳ, ಬೇಸಿಗೆ ರಜೆ ಕೊಡೋದಿಲ್ಲ. ಯಾಕೆ 2 ತಿಂಗಳು ನೀವು ಸಂಬಳ ತಗೊಳಲ್ವಾ? ಮೇಷ್ಟ್ರುಗಳಿಗೆ ಸಂಬಳ ಕೊಡಲ್ವಾ? ನಮ್ಮ ಹೆಣ್ಮಕ್ಳು ಕೊಡೋ 3,000 ರೂಪಾಯಿ 2 ತಿಂಗಳ ಹಿಡಿದು ಬಿಟ್ರೆ ನಿಮಗೆ ಸರಿ ಹೋಗುತ್ತಾ? ಯಾರಾದರೂ ವರ್ಷ ಕೆಲಸ ಮಾಡಿ ಇನ್ನೆರಡು ತಿಂಗಳು ಅವ್ರ ಜೀವನನ ಯಾರ ಮನೆ ಬಾಗ್ಲಿಗೆ ಹೋಗಿ ದುಡ್ದು ಮಾಡಬೇಕು? 10 ತಿಂಗಳು ಸಂಬಳ ಕೊಡ್ತೀನಿ ಅಂತ ನಾನು ಬಂದಿರ್ತೀನಿ, ನನ್ ಕೆಲವೆಲ್ಲ ಕಮಿಟ್ಮೆಂಟ್ ಇರುತ್ತೆ, ನನ್ನ ಮಗಳಿಗೆ ಓದಿಸೋದು, ವಿದ್ಯಾಭ್ಯಾಸಕ್ಕೋ ಇನ್ನೊಂದು. ಇನ್ನೆರಡು ತಿಂಗಳು ನನ್ನ ಮನೆ ಖರ್ಚಿಗೆ ಯಾರ ಹತ್ರ ಹೋಗ್ಬೇಕು? ವರ್ಷ ಪೂರ್ತಿ ಸಂಬಳ ಕೊಡಬೇಕು. ಏನ್ ರಜೆ ಸರ್ಕಾರಿ ಶಾಲೆಗೆ ಇರುತ್ತೋ ಹಂಗೆ ಹೆಣ್ಮಕ್ಳಿಗೂ ಕೊಡಬೇಕು. ESI ಸೌಲಭ್ಯ ಕೊಡಬೇಕು. ಬಹುಮುಖ್ಯವಾಗಿ ಮಹಿಳೆಯರಿಗೆ ಆಶಾ, ಅಂಗನವಾಡಿ, ಬಿಸಿ ಊಟ, ಆರೋಗ್ಯ ಚಿಕಿತ್ಸೆನೇ ಇಲ್ಲ. ಅವ್ರು ಅನ್ಕೊಂಡಿದ್ದಾರೆ ನಮ್ಮನ್ನೇ ನಾವು ದೇವತಾ ಮನುಷ್ಯರು, ನಮ್ಗೇನು ರೋಗನ ಬರಲ್ಲ, ಬರೋದೆಲ್ಲ ಅವ್ರಿಗೆ. ಅದಕ್ಕೆ ಅವ್ರಿಗೆ ಐಷಾರಾಮಿ ಏನು ಮಸಾಜ್ ಮಿಷೀನು, ಅವ್ರ ಸಂಬಳ ಹೆಚ್ಚು ಮಾಡ್ಕೊಳ್ಳೋದು 50% ಜಾಸ್ತಿ ಮಾಡ್ಕೊಳ್ತಿದ್ದಾರೆ. ಇವತ್ತೇನಾದ್ರೂ ಸದನದಲ್ಲಿ ಒಬ್ಬ MLA ಒಬ್ಬ ಮಿನಿಸ್ಟ್ರು ನಮ್ಮ ಹೆಣ್ಮಕ್ಳ ಬಗ್ಗೆ ಮಾತಾಡ್ತಿದ್ದಾರೆ ಅಲ್ರಿ. ನಾವು ಯಾರಿಗೆ ಕೆಲಸ ಮಾಡ್ತಾ ಇದೀವಿ? ನೀವು ಆಳ್ತಕ್ಕಂಥ ಬಡ ಕೂಲಿ ಕಾರ್ಮಿಕರ ಮಕ್ಕಳು ಅಲ್ಲಿಗೆ ಬರ್ತಾ ಇದ್ದಾರೆ. ಅವರನ್ನ ನಾವು ಈ ದೇಶದ ಸದೃಷ್ಟ ಪ್ರಜೆಯನ್ನಾಗಿ ಮಾಡ್ತಾ ಇದ್ದಾರೆ ನಮ್ಮ ಬಿಸಿಯೂಟ ಕಾರ್ಯಕರ್ತೆಯರು. ಅವರಿಗೆ ನೀವು ಅರೆ ಹೊಟ್ಟೆನೂ ಅಲ್ಲ, ಒಂದು ಕಾಲು ಹೊಟ್ಟೆನಲ್ಲಿ ಜೀವನ ಮಾಡಿಸ್ತಾ ಇದ್ದೀರಿ. ಅವರು ನಿಮ್ಮ ಎಜುಕೇಷನ್ನು, ನಿಮ್ಮ ಬೆಲೆ ಏರಿಕೆ, ನೀವು ತಗೊಳ್ತಕ್ಕಂಥ ನೀರೇ ಕುಡಿಬೇಕು, ನೀವು ಹಾಕ್ತಕ್ಕಂಥ ಬಟ್ಟೆನೇ ಅವರು ಹಾಕಬೇಕು, ನೀವು ತಗೊಳ್ತಕ್ಕಂಥ ರೇಷನ್ನು ಬೆಲೆನೂ ಅದೇ ಇದೆ. ನೀವು ಹೆಂಗೆ ಜೀವನ ಮಾಡ್ತೀರಿ, ನಮ್ಮ ಹೆಣ್ಮಕ್ಳು ಹೆಂಗೆ ಜೀವನ ಮಾಡಬೇಕು ಅಂತ ಸರ್ಕಾರ ಚಿಂತನೆ ಮಾಡಬೇಕಾಗತ್ತೆ. ಅದರಿಂದ ಬಹು ಮುಖ್ಯವಾಗಿ 7ನೇ ತಾರೀಕು ನಾವು ಈಗ ಜಾರಿ ಮಾಡದೇ ಇದ್ದರೆ 6ನೇ ಗ್ಯಾರಂಟಿ ಆಗೋವರೆಗೂ ನಾವು ಈ ಸರ್ಕಾರವನ್ನು ಬಿಡೋದಿಲ್ಲ ಅಂತ ಈ ಮುಖಾಂತರ ನಾವು ಒಂದು ಸಂದೇಶವನ್ನು.
ಮೇಡಮ್, ಇಷ್ಟು ಈ ಥರ ವಾತಾವರಣ. ಓಕೆ.